ವರ್ಕ್ ಲೋಡ್ ತುಂಬಾ ಜಾಸ್ತಿ ಆಯ್ತು.
It was a stressful day ಅಲ್ಲ? ಓಕೆ, you relax, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ.
ಓಕೆ.
ಹ್ಮ್.
ಮದ್ವೆ ಆಗಿ ಎರಡ್ ವರ್ಷ ಆದ್ರೂನು ನಿಂಗೆ ಕೆಲ್ಸ ಇಲ್ಲ, ಹೆಂಡ್ತಿನ ಸಾಕ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ? <laughs> ನಿನ್ ಹೆಂಡ್ತಿ ನೋಡಿದ್ರೆ <laughs> ಕಂಪನಿ ಮ್ಯಾನೇಜರ್, ನೀ ನೋಡಿದ್ರೆ ಮನೆ ಮಠ ಇಲ್ದೇ ಇರೋ ಬೆಗ್ಗರ್.
ಬಡವನ ಕೋಪ ದೌಡೆಗೆ ಮೂಲ. ಈ ಟೈಮಲ್ಲಿ ಸೈಲೆಂಟ್ ಆಗಿದ್ದಾನೆ ಒಳ್ಳೇದು.
ಅಮೋಘ್,
ಕಾಫಿ.
ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿದ್ಯಾ ನೀನು. ಹೋಗಿ ರಿಲ್ಯಾಕ್ಸ್ ಮಾಡು. ಈ ನನ್ನ ಕಾಫಿ ನಿನಗೆ. ಹ್ಮ್
ಲೀಲಾ, ಎಷ್ಟ್ ದಿನ ಅಂತ ಈ ಭಿಕಾರಿನ ಸಾಕ್ತೀಯಾ?
ಹ್ಮ್ ನನ್ನ ಚಿಂತೆ ಈಗ ಅದಲ್ಲ ಕಣೆ. ಮದ್ವೆಗ್ ಮುಂಚೆ ಯಾವಾಗ್ಲೂ ಖುಷಿಯಾಗಿದ್ದ ಅಮೋಘ್ ಸಡನ್ನಾಗಿ ಅವನಿಗೇನಾಯ್ತು? ಎರಡು ವರ್ಷದಿಂದ ಅವನ ಮನ್ಸಲ್ಲಿ ಏನಿದೆ, ಯಾಕೆ ಈ ರೀತಿ ಬದಲಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಬದ್ಲಾಗಿರೋದು ಅವನ್ಗಿಂತ ಜಾಸ್ತಿ ನೀನು. ನಿನ್ ಮುಖದಲ್ಲಿ ನಗು ನೋಡಿ ಎಷ್ಟೋ ದಿನ ಆಯ್ತು. ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡು. ಈ ನಿನ್ ಭಿಕಾರಿ ಗಂಡನ್ನ ಹಳೆ ಕಾಲದ ಮುದ್ಕಿ ತರ ನೋಡ್ಕೊಳ್ಳೋದ್ ಬಿಟ್ಟು ಡಿವೋರ್ಸ್ ಕೊಟ್ಟು ನೆಮ್ಮದಿಯಾಗಿರು.
Yeah, tell me what?
Leela, ಏನಾಯ್ತು? ಲೀಲಾ, ಏನಾಯ್ತು? ಲೀಲಾ, ಯಾಕೆಷ್ಟೊಂದು ಟೆನ್ಷನ್ ಆಗಿದ್ಯಾ? ಏನಾಯ್ತು?
ಯಾವತ್ತೂ ಆಗ್ದೇ ಇರೋ ಲಾಸ್ ನಮ್ಮ ಕಂಪನಿಗೆ ಇವತ್ತಾಗಿದೆ. ಒಂದು ವಾರದಲ್ಲಿ ಐವತ್ತು ಕೋಟಿ ಬೇಕು. ಫಂಡಿಂಗ್ ಹೇಗ್ ಮಾಡೋದು? ಯಾರ ಹತ್ರ ದುಡ್ಡು ಕೇಳೋದು? ಈ ಟೈಮಲ್ಲಿ ಯಾರು ಅಮೌಂಟ್ ಕೊಡ್ತಾರೆ? ಒಂದ್ ವೇಳೆ ಅಮೌಂಟ್ ಏನಾದ್ರೂ ಅರೇಂಜ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಕಂಪನಿನೂ ಮುಳುಗೋಗುತ್ತೆ, ನಾವು ಮುಳುಗೋಗ್ತೀವಿ.
ಹಾ, ಹೇ ಲೀಲಾ, ಇಂಡಿಯಾದ ನಂಬರ್ ಒನ್ ಕಂಪನಿ Arasu ಮೀಡಿಯಾದಲ್ಲಿ ಮ್ಯಾನೇಜರ್ ಆಗಿ ಬಾಲಾ ವರ್ಕ್ ಮಾಡ್ತಿದ್ದಾನೆ. ಅವನ್ ಹೇಗೂ ನಿನ್ ಫ್ರೆಂಡ್ ಅಲ್ವಾ? ಒಂದ್ ಮಾತ್ ಕೇಳಿದ್ರೆ ಪಕ್ಕಾ ನಿನ್ ಪ್ರಾಬ್ಲಮ್ಗೆ ಆನ್ಸರ್ ಸಿಗುತ್ತೆ.
ಅವನ್ನ ಕೇಳದಾ?
ಕೇಳಿದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ.
ಸರಿ, ಒಂದ್ ಮಾತು ಕೇಳ್ತೀನಿ.
ಹೋಗಿ ಹೋಗಿ ಆ ಬಾಲನ ಹತ್ರ ಹಣ ಕೇಳೋದಾ?
ನೀನೇನು ವರಿ ಮಾಡ್ಬೇಡ, ಬಾಲನ್ ಹತ್ರ ಕೇಳು ಅಷ್ಟೇ. He'll take care of everything. Fifty crores, right? Don't worry.
Leela, ನಿನಗೆ ಬೇಕಾಗಿರೋ ಐವತ್ತು ಕೋಟಿ ನಾನು ಕೊಡ್ತೀನಿ. ಅದಕ್ಕೆ ಆ ಬಾಲನ ಕೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಅಲ್ಲ ಅಮೋಘ್,
<laughs> ಸಾವ್ಕಾರ್ ಸಾಹೇಬ್ರೆ, ನಿನ್ನ ಹತ್ರ ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ. ಅಂಥದ್ರಲ್ಲಿ ಐವತ್ತು ಕೋಟಿ ಎಲ್ಲಿಂದ ತಗೊಂಬರ್ತೀಯ? <laughs> ಅಯ್ಯೋ, ಹೋಪ್ಲೆಸ್ ಫೆಲೋ.
ಅಮೋಘ್, ಅಮೌಂಟ್ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ನಾನು ಹೇಗಾದ್ರೂ ಮಾಡಿ ಅರೇಂಜ್ ಮಾಡ್ತೀನಿ. Don't worry.
ಎಂಥ ಶ್ರೀಮಂತ ಹೆಂಡ್ತಿಗೆ ಎಂಥ ಬೆಗ್ಗರ್ ಗಂಡ. <laughs> Wow, great.
Amogh, Amogh.
ಹ್ಮ್ <laughs> ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ. ಎಂಥ ಶ್ರೀಮಂತ ಹೆಂಡ್ತಿಗೆ ಎಂಥ ಬೆಗ್ಗರ್ ಗಂಡ.
ಎರಡು ವರ್ಷ ಆದ್ರೂ ಕೆಲ್ಸ ಕಾರ್ಯ ಇಲ್ದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳ್ ತಿನ್ಕೊಂಡ್ ಬಿದ್ದಿದ್ಯಲ್ಲ, ನಿಂದು ಒಂದ್ ಗಂಡ್ ಜನ್ಮನ.
ಹಲೋ,
ನನ್ನ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕಿತ್ತು.
ನಿಮ್ಮ ಮೊಬೈಲ್ ಆ್ಯಪ್ನಲ್ಲೇ ಚೆಕ್ ಮಾಡ್ಬೋದಿತ್ತಲ್ಲ
ನನ್ನ ಹತ್ರ ಸ್ಮಾರ್ಟ್ಫೋನ್ ಇಲ್ಲ.
ಸರ್. ನಿಮ್ಮ ನೇಮ್ ಮತ್ತು ಡೆಬಿಟ್ ಕಾರ್ಡ್ನ ಲಾಸ್ಟ್ ಫೋರ್ ಡಿಜಿಟ್ ನಂಬರ್ ಹೇಳಿ.
ನನ್ನ ಹೆಸರು Amogh.
Last four digit number?
Four two four two.
ನಿಮ್ಗೇನು ಮಾಡೋಕೆ ಬೇರೆ ಕೆಲಸ ಇಲ್ವಾ? ಪದೇ ಪದೇ ಫೋನ್ ಮಾಡ್ಕೊಂಡು ದುಡ್ಡು ಎಷ್ಟಿದೆ ಅಂತ ಕೇಳ್ತಾನೆ ಇರ್ತೀರಲ್ಲ. ನಿಮ್ಮ ಅಕೌಂಟಲ್ಲಿ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಮಾತ್ರನೇ ಇರೋದು ರೀ. ಈ ರೀತಿ ದಿನಾ ಕಾಲ್ ಮಾಡಿ ಟಾರ್ಚರ್ ಮಾಡಬೇಡಿ. ಅಪ್ಪ.
ನನ್ನ ಹಣೆ ಬರನೇ ಸರಿಯಿಲ್ಲ. ಯಾವಾಗಲೂ ನನ್ನ ಅಕೌಂಟ್ ಖಾಲಿನೇ ಇರುತ್ತೆ. ಹೇಳ್ಕೊಳಕ್ಕೊಂದೊಳ್ಳೆ ಜಾಬು ಇಲ್ಲ. ಆದರೆ ಹೇಳೋಕೆ ನನ್ನ ಹತ್ರ ರಹಸ್ಯ ಇದೆ. ಆದರೆ ಆ ರಹಸ್ಯ ಈಗಲೇ ಎಲ್ರಿಗೂ ಹೇಳಿದ್ರೆ ಯಾರೂ ನನ್ನ ನಂಬೋಲ್ಲ.
ಎರಡು ವರ್ಷ ಆದಮೇಲೆ ಕಾಲ್ ಮಾಡಿದ್ದೀರಾ, ಹೇಗಿದ್ದೀರಾ? ಮತ್ತೆ ಮುಂದೇನು ಮಾಡೋದು? ಹಲೋ ಹಲೋ ಹಲೋ, ಇದೇ ಸರಿಯಾದ ದಾರಿ.
Don't worry, take it easy.
hmm Yeah ಹ್ಮ್
Tension ತಗೊಳಕ್ ಹೋಗ್ಬೇಡ. ನಾಳೆ ಎಲ್ಲ ಸಾರ್ಟ್ ಔಟ್ ಆಗ್ಬಿಡುತ್ತೆ, ಆಯ್ತಾ?
ಯಾ
ಹ್ಮ್, ಬಾಯ್.
ಬಾಯ್.
ಹ್ಮ್ ಹ್ಮ್ ಏನ್ ಬೇಗರ್ ಸಾಹೇಬ್ರೆ, ದುಡ್ಡು ಅರೇಂಜ್ ಆಯ್ತಾ? ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ ಐವತ್ತು ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು, ಮರಿಬೇಡ. ಹ್ಮ್. ಏನ್ ಬೇಗರ್ ಸಾಹೇಬ್ರೆ, ದುಡ್ಡು ಅರೇಂಜ್ ಆಯ್ತಾ? ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ ಐವತ್ತು ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು, ಮರಿಬೇಡ. ಹ್ಮ್.
ಅತ್ತೆ, ಕೆಲಸ ಎಲ್ಲ ಆಯಿತು, ನಾನು ಹೊರಡ್ಲಾ?
ಅಮೋಘ್, ನಿನಗೆ ಕೆಲ್ಸನೂ ಇಲ್ಲ, ಕಾರ್ಯನೂ ಇಲ್ಲ, ನನ್ನ ಮಗಳಿಗೆ ಮಗು ಕೊಡೋ ಯೋಗ್ಯತೆನೂ ಇಲ್ಲ. ಯಾಕೋ ಸುಮ್ಮನೆ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದೀಯಾ?
ಅಮೋಘ್, ಆಗ್ಲೇ ಲೇಟ್ ಆಯ್ತು, ಮಲಗ್ ಬಾ. ಬಾ ಅಂದ್ರೆ ಏನ್ ಮಾಡ್ತಿದ್ಯಾ? ಬಾ.
ಈ ಲೀಲಾ ಅದು ಯಾವಾಗ ಬದಲಾಗ್ತಾಳೋ ಏನೋ. ಹ್ಮ್, ಈ ವೇಸ್ಟ್ ಬಾಡಿಗೆ ಅದು ಯಾವಾಗ ಡಿವೋರ್ಸ್ ಕೊಡ್ತಾಳೋ, ಈ ಮನೆಗೆ ಶ್ರೀಮಂತ ಅಳಿಯನ್ ಯಾವಾಗ ಕರ್ಕೊಬರ್ತಾಳೋ ಏನೋ ಗೊತ್ತಿಲ್ಲ.
ಕಾರ್ ತಗೊಂಡ್ ಹೋಗ್ಬೇಡ ಅಂತ ಅಮ್ಮಂಗೆ ಎಸ್ಸಲ್ಲಿ ಹೇಳಿದ್ರು ಕೇಳಲ್ಲ. ಮೊದ್ಲೇ ಲೇಟ್ ಆಗಿದೆ. ಬುಕ್ ಮಾಡಿರೋ ಕ್ಯಾಬ್ ಯಾವಾಗ ಬರುತ್ತೋ ಏನೋ.
Don't worry Leela, ಇವತ್ತು ಆಫೀಸ್ ನಾನು ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡೇನೋ ಹೋಗ್ತೀಯಾ ಸರಿ, ಯಾವ್ದ್ರಲ್ಲಿ ಕರ್ಕೊಂಡ್ ಹೋಗ್ತೀಯಾ? ಇನ್ ಅರ್ಧ ಗಂಟೆಲಿ ಅಲ್ಲಿರ್ಬೇಕು.
Don't worry.
ಸ್ಕೂಟ್ರಲ್ಲಿ ಆಫೀಸಿಗೆ ಕರ್ಕೊಂಡು ಹೋಗ್ತಾನ.
ಹ್ಞೂ ಅಷ್ಟೊಂದಾಗಿ ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ವಾ, ಬಾ ಕೂತ್ಕೋ,
ಸರಿ.
ಹೋಗೋಣ.
ಹ್ಮ್. Amogh, hi Bala,
Hi Leela.
meet my husband Amogh.
Hi.
Amogh, ನಾನು ಹೇಳ್ತಿದ್ನಲ್ಲ ನನ್ನ ಫ್ರೆಂಡ್ ಬಾಲಾ ಅಂತ, ಅದು ಇವರೇ. ಇಂಡಿಯಾದ ನಂಬರ್ ಒನ್ ಮೀಡಿಯಾ ಕಂಪನಿಯಾದ Arasu ಮೀಡಿಯಾ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವತ್ತಿನ ನಮ್ಮ ಕಂಪ್ನಿಗೆ ಇವರೇ ಇನ್ವೆಸ್ಟರ್.
ಲೀಲಾ, ಇವತ್ತು ನೀನು ನನ್ನ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀಯ ಅಂತ ಗೊತ್ತು, ಬಟ್ ಸ್ಟಿಲ್ ಒನ್ ಅವರ್ ಮುಂಚೆನೇ ನಿನ್ನ ಮೀಟ್ ಮಾಡೋಕ್ಕೆ ನಿನ್ನ ಆಫೀಸ್ವರೆಗೂ ಬಂದಿದ್ದೀನಿ, just because of you. Leela, ನೀನಿವತ್ತು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೀಯ. ಆದರೆ ನಿಮ್ಮ ಮನೆ ಕೆಲಸದ ಒಂಥರ ಇರೋ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಆಫೀಸಿಗೆ ಬರಬಾರ್ದಾಗಿತ್ತು. ಈ ಥರ ಸ್ಕೂಟ್ರಲ್ಲಿ ಬರೋ ಬದಲು ನನಗೆ ಹೇಳಿದ್ದಿದ್ರೆ ಹೊಸ ಕಾರೇ ಗಿಫ್ಟ್ ಮಾಡ್ತಿದ್ನಲ್ಲ. ಎನಿವೆ, ಇರಲಿ ಬಿಡು. Leela, I have a surprise for you. Leela, ನಿನಗೆ ಡ್ರೀಮ್ ನೆಕ್ಲೆಸ್ ಅಂದರೆ ಇಷ್ಟ ಅಲ್ವಾ? ನಿನಗೋಸ್ಕರ ಆರ್ಡರ್ ಮಾಡಿ ತರಿಸಿದ್ದೀನಿ.
ವಾವ್!
Have it.
ನನ್ನೇ ಕೆಲಸವನ್ನ ಅನ್ನೋದಲ್ಲದೆ ನನ್ನ ಮುಂದೆನೇ ನನ್ನ ಹೆಂಡ್ತಿನ ಹೊಗಳ್ತೀಯ. ಇವಾಗ ಏನು ಮಾಡ್ತೀನಂತ ನೋಡು. ಹೇ, ಇದು ಡ್ರೀಮ್ ನೆಕ್ಲೆಸ್ ಅಲ್ವಾ?
ಎಸ್,
ಇಂಡಿಯಾದಲ್ಲಿ ಒಬ್ಬರ ಹತ್ರ ಮಾತ್ರ ಇದೆ ಅಂತ, ಹೌದಾ?
of course.
ಪ್ರಪಂಚದಲ್ಲಿ ಎಂಟು ವರ್ಷ ಮಾತ್ರ ಇದೆ ಅಂತ? ಓ my goodness, ಇದು ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಅಂತಂದರೆ ಇದು ನನ್ನ ಪುಣ್ಯ. Can I see it?
Hmm.
ಅಮೋಘ್!
ಏಯ್, you what the hell?
Oh oh sorry,
Hmm
really sorry, my god.
ಏಯ್, ಇದ್ರ ವ್ಯಾಲ್ಯೂ ಗೊತ್ತಾ ನನಗೆ? ಡರ್ಟಿ ಫೆಲೋ, ಇದು ಡ್ರೀಮ್ ನೆಕ್ಲೆಸ್. ಈ ಥರ ಹರಿದೋಗಿರೋ ಬಟ್ಟೆ ಹಾಕೊಂಡಿರೋ ನಿನ್ನಂಥ ಬಿಕಾರಿಗಳ ಕಣ್ಣಿಂದ ನೋಡೋದೇ ಒಂದು ಪುಣ್ಯ. ಏನೋ ಪಾಪ ನೋಡ್ಲಿ ಅಂತ ಕೈ ಕೊಟ್ರೆ ಅದನ್ನೇ ಹಾಳು ಮಾಡಿದ್ಯಲ್ಲ. ಇವತ್ ನಿನ್ ಕತೆ ಮುಗೀತು ಅಂತಾನೆ ಅರ್ಥ.
ಮೋಸ ಹೋದೆಯಲ್ಲೋ ಬಾಲ. ನಿಜವಾದ ಡ್ರೀಮ್ ನೆಕ್ಲೆಸ್ ಕೆಳಗಡೆ ಬಿದ್ದರೆ ಈ ಥರ ಪುಡಿ ಪುಡಿ ಆಗಲ್ಲ. ಇದು ನಿಜವಾದ ಡ್ರೀಮ್ ನೆಕ್ಲೆಸ್ ಅಲ್ಲ, it's A copy version. ಯಾರೋ ನಿನಗೆ ಸರಿಯಾಗಿ ಯಾಮರ್ಸಿದ್ದಾರೆ.
ಲೀಲಾ ಮುಂದೆ ಹೇಗೋ ಬಿಲ್ಡಪ್ ಕೊಟ್ಟು ಲೀಲಾ ನನ್ನ ಇಷ್ಟಪಡೋವಾಗ ಮಾಡ್ಕೋಬೇಕು ಅನ್ಕೊಂಡಿದ್ದೆ. ಈ ತಿರ್ಪೆ ನನ್ನ ಮಗ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ದ. ಛೇ,
ಏ
ಏನಿಲ್ಲ, ನನಗೆ ಅವಮಾನ ಮಾಡಬೇಕು ಅಂತಾನೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ಯಾ? ಈ ಥರ ನಾಲ್ಕು ನನ್ನ ಮಕ್ಕಳೆಲ್ಲ ನಂಗೆ ಅವಮಾನ ಮಾಡೋ ಥರ ಆಯಿತು. Thank you, thank you for everything Leela.
ಇಲ್ಲ Bala.
Good bye. Hmm.
Oh God, Amogh! ಈ Bala, Bala please listen to me. ದಯವಿಟ್ಟು ನನ್ನ ಮಾತು ಕೇಳಿ. Don't go Bala. Bala. ಛೇ. ಅಮೋಘ್, ಎಂತ ಕೆಲಸ ಮಾಡ್ಬಿಟ್ಟೆ ನೀನು? ನಾನು ಹೇಗಾದ್ರೂ ಮಾಡಿ ಬಾಲನಿಂದ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಸೋಣ ಅಂತ ಇದ್ದೆ. ಆ ಪ್ಲಾನ್ ಎಲ್ಲ ನಿನ್ನಿಂದ ಹಾಳಾಗೋಯ್ತು. ಅಮೋಘ್, ನಿನ್ನೆ ಹೇಳ್ದಲ್ಲ ಐವತ್ತು ಕೋಟಿ ಅಡ್ಜಸ್ಟ್ ಮಾಡ್ತೀನಿ ಅಂತ. ನೀನ್ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೇಕು, ಅದು ನಾಳೆ ಸಂಜೆ ಅಷ್ಟ್ರಲ್ಲೇ. ಎಷ್ಟು ಫೋನ್ ಮಾಡಿದ್ರು not reachable ಬರ್ತಿದ್ಯಲ್ಲ, ಎಲ್ಲ ಹೋಗಿದ್ದಾನೆ ಇವನು?
ಅಯ್ಯೋ, ಹೋಯ್ತು ಪೀಡೆ ಅಂದ್ರೆ ಮತ್ತೆ ಬಂದ್ನಲ್ಲ. ತಿನ್ನಕ್ಕೆ ಮಲ್ಗಕ್ಕೆ ಈ ಮನೆ ಬಿಟ್ರೆ ಮತ್ತೆ ಜಾಗ ಇದೆ ಇವನಿಗೆ. ಇವನು ನನ್ನ ಮಗಳ ಜೀವನನ ಹಾಳು ಮಾಡೇ ಹೋಗೋದು ಅಂತ ಅನ್ಸತ್ತೆ. ಥೂ.
ಸರ್ ಪ್ಲೀಸ್ ಪ್ಲೀಸ್ ಒಂದ್ ವಾರ ಟೈಮ್ ಕೊಡಿ, ನಾನು ಹೇಗೋ ಅಡ್ಜಸ್ಟ್ ಮಾಡ್ತೀನಿ.
ನೋ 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 ನೋ, ಆಗೋದೇ ಇಲ್ಲ. ನಾಳೆ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ಮ ಕಂಪ್ನಿನ ನಾವು ಟೇಕ್ ಓವರ್ ಮಾಡ್ತೀವಿ. ಅಂಡ್ ನಿಮ್ಮ ಮನೆ, ನಿಮ್ಮ ಕೆಲಸ ಎಲ್ಲ ಹೋಗುತ್ತೆ.
ಛೆ.
ಅಮೋಘ್, ನೀನ್ ಇವತ್ ಸುಮ್ನಿದಿದ್ರೆ ನಮ್ ಕಂಪನಿ ಅಷ್ಟೇ ಅಲ್ಲ, ಈ ಮನೆ, ನಮ್ ಮಾನ ಮರ್ಯಾದೆ ಎಲ್ಲ ಉಳಿತಿತ್ತು. ಬೆಳಿಗ್ಗೆ ಇನ್ವೆಸ್ಟ್ ಮಾಡಕ್ ಬಂದಿದ್ ಬಾಲಾಗೆ ಅವಮಾನ ಮಾಡ್ದೆ. ನನಗೀಗ ಬೇರೆಲ್ಲೂ ಅಮೌಂಟ್ ಅಡ್ಜಸ್ಟ್ ಆಗ್ತಿಲ್ಲ. ಸಡನ್ ಆಗಿ ಅಷ್ಟೊಂದು ದುಡ್ಡನ್ನ ಯಾರ್ ಕೊಡ್ತಾರೆ?
ಹ್ಞೂ ನಿನಗೆ ಬೇಕಾಗಿರೋ ಐವತ್ತು ಕೋಟಿ ಈ ಬ್ಲ್ಯಾಕ್ ಕಾರ್ಡಲ್ಲಿದೆ.
ಅಮೋಘ್, ತಮಾಷೆ ಮಾಡೋ ಟೈಮ್ ಇದು?
ನಿನಗೇನಾದ್ರು ಡೌಟ್ ಇದ್ದರೆ ಹ್ಞೂ ನೀನೇ ಚೆಕ್ ಮಾಡ್ಕೊ. ಇದ್ರ ಪಾಸ್ವರ್ಡ್ ನಿನ್ನ ಡೇಟ್ ಆಫ್ ಬರ್ತ್.
ಐವತ್ತು ಕೋಟಿ ಐವತ್ತು ಕೋಟಿ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಿದೆ ಅಮೋಘ್. ಅಮೋಘ್, ನಿನ್ ನೇಮ್ ಮುಂದೆ Arasu ಅಂತ ತೋರಿಸ್ತಿದೆ. Arasu ಅಂತಂದ್ರೆ ಇಂಡಿಯಾದಲ್ಲೇ one of the richest families, the great Arasu ಫ್ಯಾಮಿಲಿಗೆ ಸೇರಿದವನ ನೀನು. ಅಂದ್ರೆ are you Amogh Aras?
ಹಾಗಾದ್ರೆ ಈ ಅಮೋಘ್ ಯಾರು? ಕಡು ಬಡವನ ಹಾಗೆ ಜೀವನ ಮಾಡ್ತಿರೋ ಅಮೋಘ್ ಹತ್ರ ಅಷ್ಟೊಂದು ಹಣ ಬಂದಿದ್ದಾದ್ರೂ ಹೇಗೆ? ಅಮೋಘ್ ಶ್ರೀಮಂತಾನ? ಒಂದು ವೇಳೆ ಶ್ರೀಮಂತಾನೇ ಆಗಿದ್ರೆ ಕೆಲಸದವನ ಹಾಗೆ ಮನೆ ಅಳಿಯಂತರ ಬದುಕ್ತಿರೋದಾದ್ರೂ ಯಾಕೆ? ಯಾರಿಗೂ ತಿಳಿಯದ ಅಮೋಘ್ ಜೀವನದ ರಹಸ್ಯ ತಿಳಿಬೇಕಾ? ಹಾಗಾದ್ರೆ ಇನ್ಯಾಕ್ ತಡ, ಡೌನ್ಲೋಡ್ ಮಾಡಿ Pocket FM. ಕೇಳ್ತಾ ಇರಿ Arasu.